ಓಕೆ, ಹಾಗಿದ್ರೆ ನಿಮ್ಮ ಫಸ್ಟ್ ಕ್ರಶ್ ಯಾರು?
ಫಸ್ಟ್ ಕ್ರಶ್ ಏಯ್ಟ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ.
ನೇಮ್ ಹೇಳ್ಬೋದಾ?
ಏ ಬೇಡ ಬೇಡ ಬೇಡ, ಹಾಂ ಏ ಬೇಡ ಬೇಡ ಬೇಡ, ದೊಡ್ಡವರಾಗಿರ್ತಾರೆ, ಬೇಡ.
ಬೇಡ ಬಿಡಿ. ಅಂದರೆ ಏಯ್ತ್ ಅಲ್ವಾ, ಸೊ ಏನು ಗೊತ್ತಾಗಲ್ಲ ಅನ್ಸುತ್ತೆ ಹೇಳಿದ್ರೆ, ಇವಾಗ ಅವ್ರು ದೊಡ್ಡವರಾಗ್ಬಿಟ್ಟಿರ್ತಾರಲ್ಲ. ಬೇಡ ಅಲ್ವಾ? ಬೇಡ ಅಂತೀರಾ?
ಪಾಪ ಅವರೆಲ್ಲ ಇನ್ನೂ ನನ್ನ ಜೊತೆ ಟಚ್ಚಲ್ಲಿದ್ದಾರೆ, ಸುಮ್ಮನೆ ಬೇಡ.
ನೋಡ್ರಿ, ಆದ್ರೂ ಕ್ರಶ್ನ ಬಿಟ್ಕೊಡ್ತಾ ಇಲ್ಲ. ಓಕೆ, ಫಸ್ಟ್ ಲವರ್ ಯಾರು?
ಫಸ್ಟ್ ಲವ್ವರ ನಾನು ಸ್ವಲ್ಪ ದೂರ ಅದರಿಂದ.
ಯಾ,
ಹಾಂ, ಅದೆಲ್ಲ ಇಲ್ಲ.
ಓಕೆ, ಹೋಗ್ಲಿ. ಫಸ್ಟ್ ಪ್ರಪೋಸ್ ಮಾಡಿದ ವ್ಯಕ್ತಿ ಯಾರು ನಿಮಗೆ? ಲವ್ ಅಂತ ಪ್ರಪೋಸ್ ಮಾಡಿದ ವ್ಯಕ್ತಿ?
ಅದೇ ಏಯ್ತಲ್ಲಿ ಹೇಳಿದ್ನಲ್ಲ, ಹಾಂ, ಅವನೇ ಫಸ್ಟ್ ನಂಗೆ ಪ್ರಪೋಸ್ ಮಾಡಿದ್ದು.
ಏಯ್ತ್ ಅವರೇನಾ? ಅಂದರೆ ನಿಮಗೆ ಕ್ರಶ್ ಅವರೇನಾ?
ನನ್ನ ಫಸ್ಟ್ ಕ್ರಶ್ ಅವರೇ. ಆಮೇಲೆ ತುಂಬ ಕ್ಯಾಂಡಿ ಕ್ರಶ್ ಎಲ್ಲ ಬಂದು ಬಂದು ಹೋಗ್ತಾರೆ ಆಯ್ತಾ.
ಓ ಫೈನ್.
ಎಲ್ಲೋ ನೋಡಿದೆ, ಏಯ್ ಎಷ್ಟು ಚೆನ್ನಾಗಿದ್ದಾನಲ್ಲ ಅನ್ನೋ ಥರ ಎಲ್ಲ. ಸಿ, ಅದು ಓಪನ್ ಆಗಿ ಹೇಳ್ತೀನಿ, ಅದ್ರಲ್ಲಿ ಏನೂ ಇಲ್ಲ, ಎಲ್ಲರ ಲೈಫಲ್ಲಿ ಇರುತ್ತೆ.
ಹೌದು ಹೌದು, ಇರುತ್ತೆ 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 ಇರುತ್ತೆ.
ಪಾಸಿಂಗ್ ಕ್ಲೌಡ್ ಅನ್ನೋದು ಎಲ್ಲರ ಲೈಫಲ್ಲಿ ಇರುತ್ತೆ. ನಿಮ್ಮ ಲೈಫಲ್ಲೂ ನನ್ನ ಲೈಫಲ್ಲಿ ಕೆಲವ್ರು ಹೇಳ್ಕೊಂತಾರೆ, ಕೆಲವರು ಹೇಳ್ಕೊಳ್ಳಲ್ಲ.
ಹೌದು, ಹೇಳ್ಕೊಳಲ್ಲ.
ನಾನು ಹೇಳ್ಕೊಂತೀನಿ.
ಹಾಂ ಹಾಂ, ಅಷ್ಟೇ.
ತುಂಬ ಜನ ಕೆಲವ್ರು ನೋಡಿದಾಗ ಏ ಎಷ್ಟು ಚೆನ್ನಾಗಿದ್ದಾನಲ್ಲ, ಬಾಯ್ ಫ್ರೆಂಡ್ ಆಗ್ಬೋದಾಗಿತ್ತು.
ಹಾಂ, ಬಟ್ ಅದಕ್ಕೆ ಅನ್ ಅನ್ಕೊಳ್ಳೋದಷ್ಟೇ, ಬಟ್ ಆಗಲ್ಲ ಅದು.
ಆಗಲ್ಲ.
ಅನ್ಕೊಳ್ಳೋದು ತಪ್ಪೇನಿಲ್ಲ.
ಆಮೇಲೆ ಒಂದು ಪ್ರಾಬ್ಲಮ್ ಹೇಳಿ ಗೊತ್ತಾ, ನನ್ನ ಬಗ್ಗೆ ಹೇಳ್ತೀನಿ.
ಹ್ಞೂ ಹ್ಞೂ
ತುಂಬ ಜನ ನನ್ಗಂತಾರೆ, ಆ ನಿನಗಂತೂ ಹಂಡ್ರೆಡ್ ಪರ್ಸೆಂಟ್ ಬಾಯ್ ಫ್ರೆಂಡ್ ಇದ್ದೇ ಇರ್ತಾರೆ ಅಂತ ಇವತ್ತಿಗೂ ಅಂತಾರೆ.
ಓಕೆ. ಹಾಂ,
ಆದರೆ ನಮ್ಗೆ ಗೊತ್ತು ನಮ್ಮ ಹಣೆ ಬರ ಏನು ಅಂತ, ಯಾರೂ ಇಲ್ಲ ಅಂತ. ನಾನು ನಾನು ಯಾವಾಗಲೂ ಅನ್ಕೊ, ನನ್ನ ಫ್ರೆಂಡ್
ಅಲ್ಲ, ನಿಮ್ಗೆ ಆ ಸುದ್ದಿ ಕೇಳಿದಾಗ ಏನು ಅನ್ಸುತ್ತೆ? ಅಯ್ಯೋ ಇರ್ಬೇಕಾಗಿತ್ತು ಅಂತ ಏನಾದ್ರು ಅನ್ಸಿದ್ಯಾ?
ನಾನು ನಿಜವಾಗ್ಲೂ ನಂಗೆ ತುಂಬ ಸಲ ತುಂಬ ಸಲ ಅನ್ಸುತ್ತೆ ಆಯ್ತಾ, ನನಗೂ ಒಬ್ಬ ಒಳ್ಳೆ ಬಾಯ್ ಫ್ರೆಂಡ್ ಅಂದರೆ ಯಾರಾದರೂ ಕಪಲ್ಸ್ ಹೋದಾಗ ಕೈ ಕೈ ಇಟ್ಕೊಂಡು ಹೋದಾಗ ನನಗೂ ಅನ್ಸುತ್ತೆ, ಸೊ ನನಗೂ ಒಬ್ಬ ಬಾಯ್ ಫ್ರೆಂಡ್ ಬೇಕಾಗಿತ್ತು, ಈ ಥರ ಕೈ ಕೈ ಇಟ್ಕೊಂಡು
ಫೀಲ್ ಆಗಿದ್ಯಾ? ಹ್ಞೂ ಹಾಂ ಹ್ಞೂ ಸುಮ್ಮನೆ ಮದುವೆ ಆಗ್ಬಿಡಿ, ಅವಾಗ ಜ ಲೈಫ್ ಲಾಂಗ್ ಜೊತೆಗಿರ್ತಾರಲ್ಲ.
ಮದುವೆ ಆಗೋಣ, ಬಟ್ ಇಷ್ಟು ಬೇಗ ಬೇಡ, ಸದ್ಯಕ್ಕಿಲ್ಲ ಸದ್ಯಕ್ಕಿಲ್ಲ, ಇಲ್ಲ ಇಲ್ಲ, ನೆಕ್ಸ್ಟ್ ಇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ, ಮದುವೆ ಆಗೋ ಪ್ಲಾನ್ ಏನಾದ್ರು ಇದೆಯಾ ನಿಮ್ಮದು? ಏನು ಕತೆ? ಸದ್ಯಕ್ಕಿಲ್ಲ. ಇನ್ನು ಎಷ್ಟು ವರ್ಷ ಆದ್ಮೇಲೆ ಆಗೋಣ ಅಂತ ಅನ್ಕೊಂಡಿದ್ದೀರಾ? ಸದ್ಯಕ್ಕಿಲ್ಲ ಅಂತೀರಾ, ನೆಕ್ಸ್ಟ್ ಇಯರ್ ಅಂತೀರಾ, ಅದು ಹೇಗೆ ಸಾಧ್ಯ?
ಹಂಗೆ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಅಂತ ಹೇಳಿ ತುಂಬ ವರ್ಷ ಆಯಿತು. ಸೊ ಯಾವುದಾದ್ರೂ ನನಗೆ ಇಷ್ಟ ಆಗಿರೋ ಹುಡುಗ ನನಗೆ ಇಲ್ಲ ಇವನ ಜೊತೆ ಇರ್ಬೋದು ಅಂತ ಅನ್ಸಿದ್ರೆ, ಹಾಂ.
ಓಕೆ ಫೈನ್. ಹ್ಞೂ ಅನ್ಸು ಖಂಡಿತವಾಗ್ಲೂ ಆಗ್ತೀರಾ.
ಸೊ ನಮ್ಗೆ ಸಮ್ಟೈಮ್ಸ್ ಏನು ಗೊತ್ತಾ, ಒನ್ ವೇನೂ ಇರುತ್ತೆ ಕೆಲವ್ರ ಕಡೆ. ಕೆಲವ್ರು ನಮಗೆ ತುಂಬ ಇಷ್ಟ ಆಗಿರ್ತಾರೆ, ನಮ್ಮ ಜೊತೆ ಇರೋರು ತುಂಬ ಜನ ಇಷ್ಟ ಆಗಿರ್ತಾರೆ, ಬಟ್ ಅವ್ರಿಗೆ ನಮ್ಮ ಬಗ್ಗೆ ಆ ಥರ ಭಾವನೆಗಳಿರಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಆ ಭಾವನೆಗಳನ್ನ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ಅವ್ರಿಗಿಲ್ಲ ಇಲ್ಲ ಅಂತ ಗೊತ್ತಾದಾಗ.
ಓಕೆ, ಈಗ ನೀವು ತಲೆ ಉಪಯೋಗಿಸಿ ಕೊಡುವಂಥ ಆನ್ಸರ್ಸ್ನ ಕೊಡಬೇಕು. ನಾನು ಆ ಥರ ಕ್ವಶನ್ಸ್ನ ಕೇಳ್ತೀನಿ.
ನನ್ನ ತಲೆ ಇದೆ ಅಂದ್ಕೊಂಡಿದ್ದೀರಾ, ಚಾನ್ಸೇ ಇಲ್ಲ. ಓಕೆ, ಇವರು ತಲೆ ಉಪಯೋಗಿಸಿ ಒಂದಷ್ಟು ಕ್ವೆಶ್ಚನ್ ರೆಡಿ ಮಾಡಿಟ್ಟಿದ್ದಾರೆ.
ಇಲ್ಲ, ನಾನು ಅನ್ಕೊಂಡಿದ್ದೀನಿ ತಲೆ ಇದೆ ಅಂತ.
ಇವ್ರು ಏನು ಅನ್ಕೊಂಡಿದ್ದಾರೆ, ಭೂಮಿಕನ್ ಸಿಕ್ಕಾಪಟ್ಟೆ ತಲೆ ಇದೆ, ಸಿಕ್ಕಾಪಟ್ಟೆ ಬ್ರೈನಿ ಅನ್ಕೊಂಡಿದ್ದಾರೆ. ಏನೂ ಇಲ್ಲ.
ಏನಿಲ್ಲ, ನಾನು ಜಾಸ್ತಿ ಕ್ವಶನ್ಸೇ ಕೇಳಲ್ಲ ನಿಮಗೆ.
ಓಕೆ,
ನೀವು ತುಂಬ ಟ್ಯಾಲೆಂಟೆಡ್ ಅಂತ ಗೊತ್ತು, ಅದಕ್ಕೆ ಮೂರೇ ಮೂರು ಕ್ವಶನನ್ನು ಕೇಳ್ತೀನಿ, ಓಕೆನಾ?
ಸರಿ, ಕೇಳಿ ಕೇಳಿ.
ಓಕೆ, ಮೊದಲನೇ ಕ್ವಶನ್ನು, ನೀರಿನಲ್ಲೂ ಬಿದ್ದರೂ ಒದ್ದೆ ಆಗಲ್ಲ, ಏನದು?
ಹಾಂ, ಹ್ಞೂ,
ಸ್ವಲ್ಪ ಯೋಚನೆ ಮಾಡಿ.
ನೀರಿನಲ್ಲಿ ಬಿದ್ದರೂ ಒದ್ದೆ ಆಗಲ್ವಾ?
ಹ್ಞೂ ಹ್ಞೂ ಅದು ನೀರಲ್ಲಿ ಬಿದ್ದರೂ ಒದ್ದೆ ಆಗಲ್ಲ, ಹಾಗೆ ಇರುತ್ತೆ.
ಮೀನು
ಏನದು? ನೋ,
ನೀರಿನಲ್ಲಿ ಬಿದ್ದರೂ ಒದ್ದೆ ಆಗಲ್ಲ, ಏನಪ್ಪ? ನೀರೇ
ನೀರು ನೀರು ಹೆಂಗೆ ಅದು ನೀರು ಒದ್ದೆ ಆಗಿರುತ್ತೆ ತಾನೇ, ಅದು ಮತ್ತೆ ಹೇಗೆ ಒದ್ದೆ ಆಗುತ್ತೆ?
ನೀರಲ್ಲಿ ಬಿದ್ದರೂ ಒದ್ದೆ ಆಗಲ್ಲ ಅಂದ್ರೆ,
ಹ್ಞೂ ಅದು ನಿಮ್ಮ ಹತ್ರನೇ ಇರುತ್ತೆ. ಕ್ಲೂ ಕೊಡ್ತೀನಿ ನೋಡಿ, ನಿಮ್ಮ ಹತ್ರನೇ ಇರುತ್ತೆ, ನಿಮ್ಮ ಜೊತೆನೇ ಇರುತ್ತೆ.
ಹಾಂ,
ಬಟ್ ಅದು ನೀರ್ ಮೇಲೆ ನೀವು ಬಿದ್ದರೂ ಅದು ಬೀಳಲ್ಲ.
ಮೀನ್ಸ್ ನೀವು ನೀರಲ್ಲಿ ಬೀಳಕ್ಕೆ ಹೋಗಲ್ಲ ಬಿಡಿ, ಬಟ್ ನೀವು ಹೋಗ್ತಾ ಇರೋವಾಗ ನಿಮ್ಮ ಜೊತೆನೇ ಬರ್ತಾ ಇರುತ್ತೆ ಅದು.
ಹ್ಞೂ ನೇರಳ.
ಹಾ, ಗೆಸ್ ಮಾಡಿಬಿಟ್ರು.
ಯಾ, ಸ್ವಲ್ಪ ಇದೆ, ಸ್ವಲ್ಪ ಇದೆ.
ಓಕೆ, ಹಾಗಾದ್ರೆ ಎರಡನೇ ಕ್ವಶನ್,
ಹ್ಞೂ ಸ್ವಲ್ಪ ಇದೆ. ಓಕೆ.
ತಲೆ ಮೇಲೆ ಕಾಲಿಟ್ಟು ನಡೆಯುವ ಜೀವಿ ಯಾವುದು?
ಹಾಂ,
ಹ್ಮ್ ತಲೆ ಮೇಲೆ ಕಾಲಿಟ್ಕೊಂಡೇ ನಡೆಯುತ್ತೆ ಅದು, ಕಾಲೆಲ್ಲ ಫುಲ್ಲು ಶರೀರನೇ ಇಟ್ಕೊಂಡು ನಡೀತಾ ಇರುತ್ತೆ.
ತಲೆ, ಹೌದಾ?
ಅಂಥ ಪ್ರಾಣಿ ಯಾವುದು? ಯಾ, ಗೆಸ್ ಮಾಡಿ ಗೆಸ್ ಮಾಡಿ ಗೆಸ್ ಮಾಡಿ.
ತಲೆ, ಸ್ವಲ್ಪ ಕ್ಲೂ ಕೊಡ್ತೀರಾ?
ಕ್ಲೂ ಇದ್ರಲ್ಲಿ ಕೊಡಲ್ಲಪ್ಪ ಕ್ಲೂ ಇದು, ಯಾಕಂದ್ರೆ ಕ್ಲೂ ಕೊಟ್ಟಿದಷ್ಟು ಗೊತ್ತಾಗ್ಬಿಡುತ್ತೆ ನಿಮಗೆ. ಹಾಂ, ಇದ್ರಲ್ಲಿ ಕ್ಲೂ ಕೊಡಲ್ಲ ನಾನು.
ಗೊತ್ತಾಗ್ಬಿಡುತ್ತಾ?
ಓಕೆ, ಇನ್ನು ಇದನ್ನು ಕೊಡ್ತೀನಿ ಕ್ಲೂ, ಅದು ನಿಮ್ಮ ಹತ್ರನೇ ಇರುತ್ತೆ.
ಹ್ಞೂ ತಲೆ ಮೇಲೆ ಕಾಲು ಇಟ್ಕೊಂಡು.
ಗೊತ್ತಾಗ್ತಿಲ್ವಾ? ಇನ್ನು ಸ್ವಲ್ಪ ಏನಾದರೂ ಯೋಚನೆ ಮಾಡಿ ಸಿಗ್ಬೋದು.
ಇನ್ನು ನೆಕ್ಸ್ಟ್ ಏನಾದರೂ ಸೆಕೆಂಡ್
ನೆಕ್ಸ್ಟ್ ಏನು ಅಂತಂದರೆ, ಅಂದರೆ ಅದು ನಿಮ್ಮ ಹತ್ರ ಇರುತ್ತೆ, ನಿಮಗೆ ತುಂಬ ಇರಿಟೇಟ್ ಮಾಡುತ್ತೆ, ಇರಿಟೇಟ್ ಮಾಡುತ್ತೆ ತುಂಬ ನಿಮಗೆ.
ಅದು ಅವಾಗಿಂದ ಇರುತ್ತೆ ಇರುತ್ತೆ. ಹಾಂ
ಅಯ್ಯೋ ನಿಮ್ಗೆ ಓ ನಮ್ಗೆ ಇದರಿಂದ ಮುಕ್ತಿ ಯಾವಾಗ ಸಿಗುತ್ತೆ ಅಂತ ಅನಿಸುತ್ತೆ.
ಹಾಂ ಏನು?
ಆದರೆ ಅದು ನಿಮ್ಮ ತಾಯಿಗೆ. ಆ ಸೂಪರ್, ನಾನು ಹೇಳಿಲ್ವಾ ಕ್ಲೂ ಕೊಟ್ಟರೆ ಕಂಡಿಡ್ಬಿಡ್ತೀರಾ ಅಂತ.
Okay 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 okay.
ಬಟ್ ಇದಕ್ಕೆ ನಾನು ಕ್ಲೂ ಕೊಡಲ್ಲಪ್ಪ, ಈಗ ಇನ್ನೊಂದು Question ಇದೆ, ಅದಕ್ಕೆ ನಾನು ಕ್ಲೂ ಕೊಡಲ್ಲ, ನೀವೇ ಹೇಳಬೇಕು.
ಆದರೂ ನಾನು ಹೇಳಿದ್ದೀನಪ್ಪ, ಎರಡು ಕ್ವೆಶ್ಚನ್ಗೆ ಆನ್ಸರ್ ಮಾಡಿದ್ದೀನಿ, ಒಂದಿರುತ್ತೆ.
ಓಕೆ.
ಗಿಫ್ಟ್ ಏನಾದ್ರು ಇದೆಯಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.